ನಮಸ್ತೆ ಎಲ್ಲರಿಗೂ. ಇವತ್ತು ಶ್ರೀಧರಗುಡ್ಡ ಆಶ್ರಮ ಬಹಳ ವಿಶೇಷವಾದ ಪ್ರಕೃತಿಯ ಮಡಿಲು ಇದು. ಬಹಳ ಚೆನ್ನಾಗಿದೆ. ನೀವು ಯಾವಾಗಾದರೂ ಬಂದು ಒಂದ್ಸಾರಿ ಇಲ್ಲಿರುವಂತಹ ಪ್ರಕೃತಿಯನ್ನು ಆಸ್ವಾದಿಸುವುದರ ಜೊತೆಗೆ ಭಕ್ತಿಯನ್ನು ಸ್ಫುರಿಸುವಂತಹ ವಾತಾವರಣ ಇಲ್ಲಿ. ಅಂತಹ ಒಂದು ಪ್ರದೇಶಕ್ಕೆ ನಾವು ಬಂದಿದ್ದೀವಿ. ನಾನು ಅಂದ್ಕೊಂಡೆ ಇವತ್ತು ಇಲ್ಲೇ ಮಾಡೋಣ ಅಂತ ಅಂದ್ಕೊಂಡು. ಮಾರ್ಕಂಡೇಯ ಋಷಿಗಳು ಕೇಳ್ತಾರಲ್ಲ, ಒಂದು ಯದ್ಗುಹ್ಯಂ ಪರಮಲ್ಲೋಕೆ ಸರ್ವರಕ್ಷಾಕರನ್ ನೃಣಾಂ, ಯಾರು ಈ ಮನುಷ್ಯರಿಗೆ ಒಳ್ಳೆಯದೇನಾದರೂ ರಕ್ಷಣೆಯನ್ನು ಕೊಡುವಂಥದ್ದು ಯಾವುದಾದ್ರೂ ಇದೆಯಾ ಅಂತ ಬ್ರಹ್ಮನನ್ನು ಕೇಳಿದರೆ ಬ್ರಹ್ಮ ಹೇಳಿದ್ದೇನು ಅಂತ ಅಂದರೆ, ಅಸ್ತಿ, ಹೌದು ಇದೆ. ಅಸ್ತಿ ಗುಹ್ಯಂ, ಅಸ್ತಿ ಗುಹ್ಯಂ ಪರಂ ತಮಂ ವಿಪ್ರ ಸರ್ವಭೂತೋಪಕಾರಕಂ, ಸರ್ವಭೂತಕರ ಉಪಕಾರಕ್ಕಾಗಿ ಇರುವಂತಹದ್ದು ಇದೆ. ದೇವ್ಯಾಸ್ತು ಕವಚಂ ಪುಣ್ಯಂ, ಅದು ದೇವಿಯ ಕವಚವಾಗಿದೆ. ಹಾಗಾಗಿ ತಚ್ಛೃಣುಷ್ವ ಮಹಾಮುನೆ, ಮುನಿಗಳೇ ದಯವಿಟ್ಟು ಇದನ್ನು ಕೇಳಿ ಅಂತ ಹೇಳಿರುವಂತಹ ಬ್ರಹ್ಮನ ಉವಾಚವನ್ನು ನಾವು ನೋಡಬಹುದು. ನವದುರ್ಗೆಯರನ್ನು ಇಲ್ಲಿ ಪರಿಚಯ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಹೆಚ್ಚು ವಿಶೇಷತೆಗಿಂತ ಹೆಚ್ಚಾಗಿ ಅವರ ಹೆಸರುಗಳನ್ನು ನಾವು ತಿಳ್ಕೊಳ್ತಾ ಹೋಗೋಣ. ಪ್ರಥಮಂ ಶೈಲಪುತ್ರೇ ಚ ದ್ವಿತೀಯಂ ಬ್ರಹ್ಮಚಾರಿಣಿ ತೃತೀಯಂ ಚಂದ್ರಘಂಟೇತಿ ಕೂಷ್ಮಾಂಡೇತಿ ಚತುರ್ಥಕಂ ಪಂಚಮಂ ಸ್ಕಂದಮಾತೇತಿ ಷಷ್ಠಂ ಕಾತ್ಯಾಯನೀತಿ ಚ ಸಪ್ತಮಂ ಕಾಲರಾತ್ರಿಶ್ಚ ಮಹಾಗೌರೀತಿ ಚಾಷ್ಟಮಂ ನವಮಂ ಸಿದ್ಧಿದಾತ್ರೀ ಚ ನವದುರ್ಗಾಃ ಪ್ರಕೀರ್ತಿತಾಃ ಉಕ್ತಾನ್ಯೇತಾನಿ ನಾಮಾನಿ ಬ್ರಹ್ಮಣೈವ ಮಹಾತ್ಮನಾ. ಬ್ರಹ್ಮನಿಂದ ಹೇಳಿರುವಂತಹ ಈ ಮಾತುಗಳನ್ನು ನಾವು ಕೇಳ್ಬೋದು. ಪ್ರಥಮವಾಗಿ ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡ, ಸ್ಕಂದಮಾತ, ಕಾತ್ಯಾಯಿನಿ, ಕಾಲರಾತ್ರಿ, ಮಹಾಗೌರಿ ಹಾಗೆ ಸಿದ್ಧಿದಾತ್ರಿ ಅನ್ನುವಂತಹ 9 ನವದುರ್ಗೆಯರನ್ನ ಇಲ್ಲಿ ಬ್ರಹ್ಮ ನಮಗೆ ಪರಿಚಯ ಮಾಡಿಕೊಡ್ತಾ ಇರುವಂತಹದ್ದು. ಮುಂದಕ್ಕೆ ಹೇಳುವಂಥದ್ದು, ಅಗ್ನಿನಾ ದಹ್ಯಮಾನಸ್ತು ಶತ್ರುಮಧ್ಯೇ ಗತೋರಣೆ ವಿಷಮೇ ದುರ್ಗಮೇ ಚೈವ ಭಯಾರ್ಥಾಶರಣಂಗತಾಃ. ಈ ದೇವಿಯ ಕವಚ ನಮಗೇನಾದರೂ ಸಿಕ್ಕಿದ್ರೆ ಅಗ್ನಿಯು ಕೂಡ ದಹಿಸಲು ಆಗದಂತಹ ಕವಚ ಶತ್ರುಗಳ ಮಧ್ಯೆ ಇದ್ದಾಗಲೂ ಕೂಡ ರಣರಂಗದಲ್ಲಿ ವಿಷಮೇ ದುರ್ಗಮೇ ಚೈವ ಭಯಾರ್ಥ ಶರಣಂಗತಾಃ, ಯಾರು ಶರಣನ್ನು ಹೊಂದುತ್ತಾರೋ, ಶರಣಾಗತಿಯನ್ನು ಹೊಂದುತ್ತಾರೋ ಅವರಿಗೆ ಆ ದೇವಿಯ ಕವಚ ಖಂಡಿತ ಸಿಗತ್ತೆ ಅನ್ನುವಂಥದ್ದನ್ನು ನಾವು ಇಲ್ಲಿ ಗಮನಿಸ್ಬೋದು. ಹಾಗಾಗಿ ಇಂತಹ ದೇವಿಯ ಕವಚ ನಮಗೆ ಬಹಳ ವಿಶೇಷವಾಗಿ ಈ ಮನುಷ್ಯರಿಗೆ ಇಂದಿನ ಜೀವನಕ್ಕೆ ಬಹಳ ಉಪಕಾರಿಯಾಗಿದೆ. ಸಪ್ತಶತಿಯನ್ನು ಪಾರಾಯಣ ಮಾಡುವಂಥದ್ದು, ಸಪ್ತಶತಿಯನ್ನು ಕಲಿಯುವಂಥದ್ದು, ಹಾಗೆ ಸಪ್ತಶತಿಯ ಮುಂದೆ ಬರುವಂತಹ ಈ ಕವಚದ ಈ ಅರಿವು ನಮಗೆ ಬಂದರೆ ಆ ದೇವಿಯ ಅನುಗ್ರಹ ಆಗತ್ತೆ ಅನ್ನುವಂತಹದ್ದು ನಾವು ವಿಶೇಷವಾಗಿ ಗಮನಿಸಬೇಕಾದದ್ದು. ಎಲ್ರಿಗೂ ಧನ್ಯವಾದಗಳು. ಮತ್ತೊಮ್ಮೆ ಸಿಗೋಣಂತೆ.